ಎಲ್ಲರಿಗೂ ನಮಸ್ಕಾರ. ನೋಡಿ, ನಮ್ಮ ಹೊಸ ಚಾನಲ್ bojanaupahara ಅಂತ ಎಲ್ಲರೂ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಮುಸ್ಲಿಂ ಸ್ಟೈಲ್ನ ರೇವಾ ಫಿರ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಕಡಾಯಿ ಇಟ್ಕೊಳ್ಳಿ. ಕಡಾಯಿ ಬಿಸಿ ಆದಮೇಲೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಬಿಸಿ ಆದಮೇಲೆ ಒಂದು ಮೂರಿಂದ ನಾಲ್ಕು ಗೋಡಂಬಿಯನ್ನು ಹಾಕಿಬಿಟ್ಟು ಕೆಂಪಗೆ ಫ್ರೈ ಮಾಡ್ಕೊಳ್ಳಿ. ನಾವು ಒಂದು ಲೀಟ್ರದ್ದು ಫಿರ್ನಿ ಮಾಡ್ತಿ ಮಾಡ್ತಿರೋದು. ಸೊ ಅದಕ್ಕೆ ಒಂದು ಸ್ವಲ್ಪ ಅಂದರೆ ಒಂದು ಕಾಲು ಕಪ್ಪಾಗೋಷ್ಟು ರವೆನ ಹಾಕಬಿಟ್ಟು ಕೆಂಪುಗೆ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಳಿ. ಬಣ್ಣ ಚೇಂಜ್ ಆಗಬೇಕು. ನಾವೇನು ಗೋಡಂಬಿ ಸಪ್ರೇಟಾಗಿ ಹುರಿದ್ಬಿಟ್ಟು ಹಾಕೋದೇನು ಇಲ್ಲ, ಟೈಮು ಸಹ ನಿಮಗೆ ಮಿಕ್ಕುತ್ತೆ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟು ಕೆಂಪಗೆ ಬಂದಾಗ ಒಂದು ಲೀಟ್ರ್ ಹಾಲು ಹಾಕಬೇಕು. ಹಾಲು ಹಾಕಿಬಿಟ್ಟು ಒಂದು ಸತಿ ಈ ಥರ ಮಿಕ್ಸ್ ಕೊಡಿ. ಈ ಥರ ಮಾಡೋದ್ರಿಂದ ಯಾವುದೇ ಗಂಟಾಗಲ್ಲ. ನೋಡಿ, ನೀವು ಬೇಕಾದರೆ ಇದಕ್ಕೆ ಫುಡ್ ಕಲರ್ ಬೇಕಾದರೂ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ರವೆ ಬೇಯಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಸೇರಿಸ್ಕೋಬೇಕು. ತಿರ್ಬೇಕಾದ್ರೆ ಏಲಕ್ಕಿ ಸೇರಿಸ್ಕೊಂಡು ಒಂದು ಮಿಕ್ಸ್ ಕೊಡಿ. ಈ ಥರ ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಬಂದಾಗ ನಿಮಗೆ ರುಚಿಗೆ ಅನುಗುಣವಾಗಿ ನೀವು ಸಕ್ಕರೆ ಸೇರಿಸ್ಕೊಳ್ಳಿ. ಸಕ್ಕರೆ ಸೇರಿಸ್ಬಿಟ್ಟು ಈ ಥರ ಒಂದು ಸತಿ ತಿರ್ಸ್ಕೋಬೇಕು. ತಿರ್ಸ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಳ್ಳಿ ಸಾಕು. ಅಷ್ಟೊತ್ತಿಗೆ ಇದು ರೆಡಿ ಆಗಿಬಿಡುತ್ತೆ. ಒಂದು ಕುದಿ ಬಂದರೆ ಸಾಕು, ಇದು ಫೈನಲ್ ಆಗಿ ಆಗಿದೆ ಅಂತ ಅರ್ಥ. ರವೆನೂ ಸಹ ಚೆನ್ನಾಗಿ ಬೆಂದಿದೆ ನೋಡಿ, ಮತ್ತು ಅರಳ್ಕೊಂಡಿದೆ. ಇಷ್ಟಾದರೆ ಸಾಕು, ಇದು ರೆಡಿಯಾಗಿದೆ.